Sir, DK Shivakumar ಅವ್ರಿಗೆ DCM ಆಫರ್ ಇತ್ತಂತೆ ಸರ್, ಆದ್ರೆ ಕೇಂದ್ರ ನಾಯಕ
ಅಯ್ಯೋ, ನನಗೆ ಮುಖ್ಯಮಂತ್ರಿ ಸ್ಥಾನವೇ ಆಫರ್ ಇರಲಿಲ್ವಾ? ನಾನು ಬಿಟ್ಟೋದ್ನಾ ಕಾಂಗ್ರೆಸ್ನವ್ರನ್ನ?
DCM ಆಯ್ಕೆ ಮಾಡ್ಕೊಂಡು ಜೈಲ್ ಆಯ್ಕೆ ಮಾಡ್ಕೊಂಡ್ರು.
ಅಲ್ಲಲ್ಲ, ಒಂದು ನಿಮಿಷ, ಅದೆಲ್ಲ ಬೇರೆ ವಿಷಯ. ನನಗೆ ಮುಖ್ಯಮಂತ್ರಿ ಸ್ಥಾನನೇ ಕೊಟ್ಟಿದ್ನ ಬೇಡ ಅಂದಲ್ಲ. ಇವತ್ತು ನಾನೇ ಇರುವೆ, ಇವತ್ತು ನಾನೇ ಮುಖ್ಯಮಂತ್ರಿ ಆಗಿರುವೆ.
ಸರ್, DK Shivakumar ಅವ್ರಿಗೆ DCM ಆಫರ್ ಇತ್ತಂತೆ ಸರ್, ಆದ್ರೆ ಕೇಂದ್ರ ನಾಯಕ
ಅಯ್ಯೋ, ನನಗೆ ಮುಖ್ಯಮಂತ್ರಿ ಸ್ಥಾನವೇ ಆಫರ್ ಇರಲಿಲ್ವಾ? ನಾನು ಬಿಟ್ಟೋದ್ನಾ ಕಾಂಗ್ರೆಸ್ನವ್ರನ್ನ?
DCM ಆಯ್ಕೆ ಮಾಡ್ಕೊಂಡು ಜೈಲ್ ಆಯ್ಕೆ ಮಾಡ್ಕೊಂಡ್ರು.
ಅಲ್ಲಲ್ಲ, ಒಂದು ನಿಮಿಷ, ಅದೆಲ್ಲ ಬೇರೆ ವಿಷಯ. ನನಗೆ ಮುಖ್ಯಮಂತ್ರಿ ಸ್ಥಾನನೇ ಕೊಟ್ಟಿದ್ನ ಬೇಡ ಅಂದಲ್ಲ. ಇವತ್ತು ನಾನೇ ಇರುವೆ, ಇವತ್ತು ನಾನೇ ಮುಖ್ಯಮಂತ್ರಿ ಆಗಿರುವೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.